ಲೇಜಿ ಕಣ್ಣು ಅಂತ ಒಂದು ಪದ ಬಳಕೆ ಮಾಡಿದ್ರಿ. ಈ ಲೇಜಿ ಕಣ್ಣು ಅಂದ್ರೆ ಏನು?
ಇದಕ್ಕೆ ಕಾರಣ, ಮುಖ್ಯವಾಗಿರ್ತಕ್ಕಂಥ ಕಾರಣ ಮಾಲಗಣ್ಣಿರ್ಬೋದು. ಮಾಲಗಣ್ಣಿದ್ದ ಮಕ್ಕಳಲ್ಲಿ ಚಿಕಿತ್ಸೆ ಮಾಡಲಿಲ್ಲ ಅಂದ್ರೆ ಯಾವ ಕಣ್ಣು ಮಾಲಗಣ್ಣಾಗಿರುತ್ತೋ ಅದು ಲೇಜಿ ಕಣ್ಣಾಗತ್ತೆ. ಕೆಲವೊಮ್ಮೆ ಅದರ ಬಗ್ಗೆ ತಿಳಿಯದೇನೋ ಏನೋ ಒಂದು ಕಾರಣಕ್ಕೆ ಮಗುವಿಗೆ ಚಿಕಿತ್ಸೆ ಸಿಗೋದಿಲ್ಲ. ಆವಾಗ ಮಗು ಜೀವನ ಪರ್ಯಂತ ಒಂದು ಕಣ್ಣು ಲೇಜಿ ಕಣ್ಣು.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕಣ್ಣಿನ ಆರೋಗ್ಯ ಇದರ ಬಗ್ಗೆ ಸಾಕಷ್ಟು ಚರ್ಚೆಯನ್ನ ಈಗಾಗಲೇ ನಡೆಸಿದ್ದೇವೆ. ಇಂದು ಕೂಡ ಆ ಚರ್ಚೆಯನ್ನ ಮುಂದುವರಿಸ್ತಾ ಇದ್ದೀವಿ. ನಮ್ಮ ಚರ್ಚೆಯಲ್ಲಿ ಶೇಖರ್ ಕಣ್ಣಿನ ಆಸ್ಪತ್ರೆಯ ಖ್ಯಾತ ವೈದ್ಯರಾದ ಡಾಕ್ಟರ್ YL Rajashekar ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸೊ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡ್ತಾ ಹೇಳಿದ್ವಿ, ಲೇಜಿ ಕಣ್ಣು ಅಂತ ಒಂದು ಪದ ಬಳಕೆ ಮಾಡಿದ್ರಿ. ಈ ಲೇಜಿ ಕಣ್ಣು ಅಂದ್ರೆ ಏನು?
ನೋಡಿ, ಆ ಕಣ್ಣಿನ ಕೆಲಸ ನೋಡುವಂಥದ್ದು, ವಸ್ತುಗಳನ್ನ ನೋಡ್ಬೇಕು. ಯಾವಾಗ ಅದು ನೋಡೋ ಕೆಲಸ ಮಾಡ್ತಿಲ್ವೋ, ತನ್ನ ಕೆಲಸ ತಾನು ಮಾಡ್ತಿಲ್ವೋ, ಅದಕ್ಕೆ ಅವಾಗ ಲೇಜಿ ಕಣ್ಣು ಅಂತ ಹೇಳ್ತೀವಿ. ಬಟ್ ಇದನ್ನ ಎಲ್ಲ ಕಾಣದೇ ಇರೋ ಕಣ್ಣುಗಳಿಗೆ ಲೇಜಿ ಕಣ್ಣು ಅಂತ ಹೇಳಲ್ಲ. ಇಲ್ಲಿ ಲೇಜಿ ಅನ್ನೋ ಒಂದು ಪದ ಯಾಕೆ ಉಪಯೋಗಿಸ್ತಾ ಇದೀವಿ ಅಂದ್ರೆ, ಕಣ್ಣಿನ ರಚನೆ ಚೆನ್ನಾಗಿದೆ, ಅದು ಕೆಲಸ ಮಾಡೋ ಒಂದು ಶಕ್ತಿ ಇದೆ, ಆದರೆ ಅದು ಕೆಲಸ ಮಾಡ್ತಾ ಇಲ್ಲ. ಸೊ ಇದು ಏನಾಗುತ್ತೆ ಅಂದ್ರೆ, ಚಿಕ್ಕ ವಯಸ್ಸಲ್ಲಿ ಕಾಣಿಸ್ಕೊಳ್ಳುವಂತ ಒಂದು ತೊಂದರೆ, ಆ ಸಮಯದಲ್ಲಿ ಚಿಕಿತ್ಸೆ ಆಗದೇ ಇದ್ದಾಗ ದೊಡ್ಡ ವಯಸ್ಸಿಗೂ ಸಹ ಇದೇ ತೊಂದರೆ ಮುಂದುವರಿಯುತ್ತೆ. ಎಷ್ಟೋ ಜನ ನಾವು 30-35 ವರ್ಷದವ್ರನ್ನ ಪರೀಕ್ಷೆ ಮಾಡಿದಾಗ ಒಂದು ಕಣ್ಣು ಎಲ್ಲ ಚೆನ್ನಾಗಿರುತ್ತೆ, ಆರೋಗ್ಯ ಎಲ್ಲ ಅದರದ್ದು ರಚನೆ, ಆದ್ರೆ ಕಾಣ್ತಾ ಇರಲ್ಲ. ಸೊ ಅದು ಚಿಕ್ಕ ವಯಸ್ಸಲ್ಲಿ ಸರಿಪಡಿಸ್ಬೇಕಾಗಿರ್ತಕ್ಕಂಥ ತೊಂದರೆ. ಇದಕ್ಕೆ ಕಾರಣ, ಮುಖ್ಯವಾಗಿರ್ತಕ್ಕಂಥ ಕಾರಣ ಮಾಲಗಣ್ಣಿರ್ಬೋದು. ಮಾಲಗಣ್ಣಿದ್ದ ಮಕ್ಕಳಲ್ಲಿ ಚಿಕಿತ್ಸೆ ಮಾಡಲಿಲ್ಲ ಅಂದ್ರೆ ಯಾವ ಕಣ್ಣು ಮಾಲಗಣ್ಣಾಗಿರುತ್ತೋ ಅದು ಲೇಜಿ ಕಣ್ಣಾಗತ್ತೆ. ಎರಡನೇದು ದೃಷ್ಟಿದೋಷಗಳು. ಈ ದೃಷ್ಟಿದೋಷಗಳು ಚಿಕ್ಕ ಮಕ್ಕಳಲ್ಲಿದ್ದಾಗ ಗೊತ್ತೇ ಆಗೋದಿಲ್ಲ, ಪರೀಕ್ಷೆ ಮಾಡಿಸ್ಬೇಕು. ಗೊತ್ತೇ ಆಗದೇ ಇದ್ದಾಗ ಅದು ದೊಡ್ಡ ವಯಸ್ಸಿಗೆ ಹೋದಾಗ ಯಾವುದರಲ್ಲಿ ದೃಷ್ಟಿದೋಷ ಹೆಚ್ಚಿದೆಯೋ ಆ ಕಣ್ಣು ಸೋಮಾರಿಯಾಗಿ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಕಣ್ಣಿನ ಪರೀಕ್ಷೆ ಮಾಡಿಸಿ ಚಿಕಿತ್ಸೆ ಕೊಡ್ತಕ್ಕಂಥದ್ದು ಮುಖ್ಯ. ಇದನ್ನ 8-9 ವರ್ಷದ ಒಳಗೆ, ಮಗುವಿನ ವಯಸ್ಸಿನ ಅಷ್ಟರೊಳಗೆ ಮಾಡಲಿಲ್ಲ ಅಂದ್ರೆ ನಂತರ ಚಿಕಿತ್ಸೆ ಕೊಟ್ಟರು ಹೆಚ್ಚು ಫಲಕಾರಿ ಆಗೋದಿಲ್ಲ. ಸೊ ಹಾಗಾಗಿ ಇದು ಪೋಷಕರ ಒಂದು ಜವಾಬ್ದಾರಿ ಆಗೋಗುತ್ತೆ. ಸೊ ಹಾಗಾಗಿ ಮಕ್ಕಳಲ್ಲಿ ಏನೇ ತೊಂದರೆ, ಒಂದು ಮಾಲಗಣ್ಣಿನ ತೊಂದರೆ ಇರ್ಬೋದು, ಅಥವಾ ಮಗು ತುಂಬಾ ಹತ್ತಿರ ಪುಸ್ತಕ ಇಟ್ಕೊಂಡು ಓದ್ತಾ ಇದೆ ಅಂತ, ಅಥವಾ ಕಣ್ಣು ಸಣ್ಣ ಮಾಡ್ಕೊಂಡು ನೋಡ್ತಾ ಇದೆ ಅಂತ, ಅಥವಾ ಏನೋ ಶಾಲೆಯಲ್ಲಿ ಸರಿಯಾಗಿ ಅದನ್ನ ಬೋರ್ಡ್ ಮೇಲೆ ಬರ್ದಿರೋದು ಬರ್ಕೊಂಡು ಬರ್ತಿಲ್ಲ ಅಂತ, ಈ ತರ ಒಂದು ಸೂಕ್ಷ್ಮವಾಗಿ ಗೊತ್ತಾಗತ್ತೆ, ತಂದೆ ತಾಯಿ ಗೊತ್ತಾಗತ್ತೆ, ವೈದ್ಯ ಅವ್ರಿಗೂ ಉಪಾಧ್ಯಾಯರಿಗೆ ಗೊತ್ತಾಗತ್ತೆ. ಆದ್ರೆ ತಾತ್ಸಾರ ಮಾಡ್ತಾರೆ, ಇನ್ನು ಮಗು ಕನ್ನಡಕ ಹಾಕೋದು ಯಾಕೆ, ಪಕ್ಕದ ಮನೆಯವ್ರು ಏನಂತಾರೋ, ಅವ್ರೇನ್ ಅನ್ಕೊಳ್ತಾರೋ, ಈ ತರದ ಒಂದು ಯೋಚನೆಗಳಲ್ಲಿ ಮತ್ತೆ ಕೆಲವೊಮ್ಮೆ ಅದರ ಬಗ್ಗೆ ತಿಳಿಯದೇನೋ ಏನೋ ಒಂದು ಕಾರಣಕ್ಕೆ ಮಗುವಿಗೆ ಚಿಕಿತ್ಸೆ ಸಿಗೋದಿಲ್ಲ. ಆವಾಗ ಮಗು ಜೀವನ ಪರ್ಯಂತ ಒಂದು ಕಣ್ಣು ಲೇಜಿ ಕಣ್ಣು ಅಥವಾ ಆಂಬ್ಲಿಯೋಪಿಯಾ ಅಂತ ಅದಕ್ಕೆ ಟೆಕ್ನಿಕಲ್ ವರ್ಡ್, ಆ ಥರ ಆಗಿ ಉಳ್ಕೋಬೇಕಾಗತ್ತೆ. ಹಾಗಾಗಿ ನಾವೆಲ್ಲರೂ ಚಿಕ್ಕ ಮಕ್ಕಳ ಒಂದು ಕಣ್ಣಿನ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ಈ ಲೇಜಿಯ ಇಲ್ಲದೇನೆ ಮಾಡಬೇಕು. ಯಾವ ಒಂದು ಮಗುವಿನ ಕಣ್ಣು ಸಹ ಈ ಥರ ಆಂಬ್ಲಿಯೋಪಿಯಾ ಅಥವಾ ಲೇಜಿಯ ಆಗದೆ ಇರೋಂಗೆ ನಾವು ಅದನ್ನ ನೋಡ್ಕೋಬೇಕಾಗತ್ತೆ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಈ ಲೇಜಿ ಕಣ್ಣು ಅನ್ನೋ ಪದನೇ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ ಮೋಸ್ಟ್ಲಿ. ಸೊ ನಿಮ್ಮ ಮಕ್ಕಳಲ್ಲಿ ಅಥವಾ ದೊಡ್ಡವರಲ್ಲಿ ಯಾರೇ ಆಗಲಿ, ಡಾಕ್ಟರ್ ಇವಾಗಲೇ ತಿಳಿಸಿದ ಹಾಗೆ ಯಾವುದೇ ಲಕ್ಷಣ ಕಂಡು ಬಂದಲ್ಲಿ ಖಂಡಿತವಾಗಿ ಶೀಘ್ರದಲ್ಲಿ ಸೂಕ್ತ ವೈದ್ಯರನ್ನ ಕಾಣಿ. ನಮಸ್ಕಾರ.